ಈ ಚನ್ನಗಿರಿಯಲ್ಲಿ ನಡೆದ ಗಲಭೆ ಕುರಿತಂತೆ ತಾವು ಏನು ಹೇಳಕ್ಕೆ ಬಯಸ್ತೀರ?
ಮೊದಲನೇದಾಗಿ ಈ ರೀತಿ ಗಲಭೆಗಳು ನಡೆಯೋದು ದುರದೃಷ್ಟ ಅಂತಂದು. ಒಂದು ಗಲಭೆಗಳು ಯಾಕೆ ನಡೀತಾವೆ ಅಂತಂದು ನಾವು ವಿಶ್ಲೇಷಣೆ ಮಾಡಬೇಕು. ಈಗ ನಾವೆಲ್ಲ ಉಳಿದವರು ಕಂಡಂತೆ ಅಂತ ಮೂವಿ ನೋಡಿದ್ದೀವಿ. ಒಂದು ವಿಚಾರನ ನೂರಾರು ಆ್ಯಂಗಲಿಂದ ನೋಡ್ತಾರೆ. ಅಲ್ಟಿಮೇಟ್ಲಿ ಏನಂತಂದರೆ ಇಲ್ಲಿ ನ್ಯಾಯಕ್ಕೆ ಜಯ ಸಿಗಬೇಕು ಅನ್ನೋದು. ಮೊದಲನೇದಾಗಿ ಆದಿಲ್ ಅಂತ ಏನು ಆತ ಸಾವಿಗೀಡಾಗಿದ್ದಾನೆ, ಅದರ ಸತ್ಯ ಹೊರಬರಬೇಕು, ಎಕ್ಸಾಕ್ಟ್ಲಿ ಏನಾಯಿತು ಅಂತಂದು. ಅವ್ರ ಕುಟುಂಬಕ್ಕೆ ಒಂದು ಸಾಂತ್ವನ ಜೊತೆಗೆ ಪರಿಹಾರ ಜೊತೆಗೆ ಒಂದು ನ್ಯಾಯನೂ ಕೂಡ ಸಿಗಬೇಕು. ಎರಡನೇದಾಗಿ ಯಾಕೆ ಎಫ್ ಐ ಆರ್ ಇಲ್ದಂಗೆ ಅರೆಸ್ಟ್ ಆಯಿತು ಅಂತಂದು ಕೂಡ ಒಂದು ಪ್ರಶ್ನೆ ಬಂದಿದೆ. ಆಮೇಲೆ ಯಾಕೆ ಆ ಗಲಭೆನ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ಪೊಲೀಸಿಗೆ, ಸಿಬ್ಬಂದಿಗಳ ಕೊರತೆ ಇತ್ತು, ಅದು ಕೂಡ ಒಂದು ಪ್ರಶ್ನೆ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ರೀತಿ ಒಂದು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಯಾರು ಜೀಪನ್ನು ಹೊಡೆದಾಕಿದ್ದಿರ್ಬೋದು, ಕಲ್ಲು ತುರಿದಿರ್ಬೋದು, ಇನ್ನೋಸೆಂಟ್ ಪೊಲೀಸ್ ಯಾರಿದ್ದರು ಅವ್ರಿಗೂ ಕೂಡ ಏಟಾಗಿದೆ, ಗಾಯಗಳಾಗಿದ್ದಾವೆ. ಅವರು ಕರ್ತವ್ಯ ನಿರ್ವಹಿಸ್ಬೇಕಾದ್ರೆ ಅವ್ರ ಮೇಲೆ ಒಂದು ಗಲಭೆ ಆಗಿರೋದು, ಅದು ಕೂಡ ಅನ್ಯಾಯ ಅಂತಂದೆ. ಸೊ ಅವರನ್ನು ಕರೆಕ್ಟಾಗಿ ಐಡೆಂಟಿಫೈ ಮಾಡಿ ಅವರಿಗೆ ಪನಿಷ್ಮೆಂಟ್ ಆಗಲೇಬೇಕು. ಆದರೆ ಅದೇ ಅದೇ ಹೊತ್ತಿನಲ್ಲಿ ಕುತೂಹಲದಿಂದ ನೂರಾರು ಜನ ಬಂದಿರ್ತಾರೆ ನೋಡೋದಕ್ಕೆ ಅಂತಂದ್ಬಿಟ್ಟು. ಸೊ ಅವರನ್ನು ಬಂಧಿಸಬಾರ್ದು, ಅದರಲ್ಲಿ ಯಾರು ಇನ್ನೋಸೆಂಟ್ ಇದ್ದಾರೆ ಅವರನ್ನು ಬಿಡಬೇಕು. ಆಮೇಲೆ ಸರಿಯಾಗಿ ವಿಚಾರಣೆ ಮಾಡಬೇಕು, ಮಾನವೀಯತೆಯಿಂದ ವಿಚಾರಣೆ ಮಾಡಬೇಕಂತಂದು ಇವತ್ತು ಚನ್ನಗಿರಿಗೆ ಬಂದು ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ. ಹಾಗೆಯೇ ಆ ಕುಟುಂಬ ಏನು ಆದಿಲ್ ಕುಟುಂಬ, ಅಲ್ಲಿಗೂ ಕೂಡ ಭೇಟಿ ಕೊಟ್ಟಿದ್ದೆ, ಅವ್ರಿಗೂ ಕೂಡ ಸಾಂತ್ವನ ಹೇಳಿದ್ದೇನೆ. ಪೊಲೀಸ್ ಸಿಬ್ಬಂದಿಗೂ ಕೂಡ ನಾವು ನಿಮ್ಮ ಜೊತೆಗಿದ್ದೀವಿ ಅಂತಂದು ಹೇಳಿದ್ದೇನೆ. ಸೊ ಓವರಾಲ್ ಆಗಿ ಚನ್ನಗಿರಿ ಒಂದು ಸಮೃದ್ಧಿ ಇರುವಂಥ ಜಾಗ, ಇಲ್ಲಿ ಶಾಂತಿ ನೆಮ್ಮದಿ ಯಾವಾಗಲೂ ಇರಬೇಕು ಆದಂಥ ಒಂದು ಜಾಗ. ಸೊ ಮುಂದಿನ ದಿನದಲ್ಲಿ ಈ ರೀತಿ ಆಗದೇ ಇರೋ ಥರ ಒಂದು ಎಚ್ಚರಿಕೆ ವಹಿಸಬೇಕಾಗಿರೋದು ನಮ್ಮೆಲ್ಲರ ಸಾಮಾಜಿಕ ಜವಾಬ್ದಾರಿನೂ ಹೌದು, ಹಾಗೂ ಪೊಲೀಸ್ ಜವಾಬ್ದಾರಿನೂ ಹೌದು.
ಸರ್, ಈ ಘಟನೆಯಿಂದ ಚನ್ನಗಿರಿ ಒಳಗಡೆ ಪೊಲೀಸರು ಕರ್ತವ್ಯ ನಿರ್ವಹಿಸಕ್ಕೆ ಆ, ಹಿಂದೇಟ್ ಹಾಕಲ್ವಲ್ಲ, ಅಂದ್ರೆ ನೈತಿಕ ಸ್ಥೈರ್ಯ ಕಳ್ಕೊಳ್ಳಲ್ವಾ ಅಂತ ಇಂಥ ಘಟನೆಗಳಿಂದ?
ಇಲ್ಲ, ಈಗ ಪೊಲೀಸ್ಗೆ ಇದರದ್ದೇ ಆದಂಥ ಒಂದು ತರಬೇತಿ ಇರ್ತದೆ. ಮಾಬ್ ಕಂಟ್ರೋಲ್ ಹೆಂಗೆ ಮಾಡಬೇಕು, ಮಾಬ್ ವೈಲೆನ್ಸ್ನ ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಯಾವ ಹೊತ್ತಿನಲ್ಲಿ ಎಷ್ಟು ಸಿಬ್ಬಂದಿಗಳು ಇಟ್ಕೊಂಡಿರ್ಬೇಕು, ಎಷ್ಟು ದೂರದಲ್ಲಿ ಎಷ್ಟು ಸಿಬ್ಬಂದಿಗಳು ಅವೈಲೇಬಿಲಿಟಿ ಇರಬೇಕು ಅನ್ನೋದು. ಸೊ ಹಂಗಾಗಿ I think ಅವರಿಗೆ ಟ್ರೈನಿಂಗ್ ಇರ್ತದೆ. ಸೊ ಈ ವಿಚಾರದಲ್ಲಿ ಅವರು ಧೃತಿಗೆಡೋದು, ಧೈರ್ಯಗೆಡೋದು ಬೇಕಿಲ್ಲ. ನನಗನ್ಸ್ದಂಗೆ ಅವ್ರೇನು ಧೈರ್ಯಗೆಟ್ಟಿಲ್ಲ ಅನಿಸುತ್ತೆ. ಯಾಕಂತಂದರೆ ಅವರಿಗೆ ಒಂದು ಟ್ರೈನಿಂಗ್ ಇರ್ತದೆ. ಸೊ ಇದೇನು ಚನ್ನಗಿರಿನಲ್ಲಿ ಯಾರೋ ಒಂದು ಹತ್ತು ಜನ ಇಪ್ಪತ್ತು ಜನ ಮಾಡಿದರು ಅಂತಂದ ತಕ್ಷಣ ಅದನ್ನು ಈ ರೀತಿ ಬಿಂಬಿಸೋದು ಸರಿ ಇರೋದಿಲ್ಲ. ಈಗ ಹ್ಞೂ
ಅಲ್ಲ, ಹತ್ತಿಪ್ಪತ್ತು ಜನ ಅಲ್ಲ ಸರ್, ಕನಿಷ್ಠ ಮೂರ್ ಸಾವಿರ ಜನಕ್ಕೂ ಅಧಿಕ ಇದ್ರು. ಯಾಕಂತಂದ್ರೆ ತಾವು ನೋಡ್ಬೋದು ಸರ್, ಆ, ಸುದ್ದಿ ವಾಹಿನಿಗಳಲ್ಲಿ ಅದರಲ್ಲಿ ನೋಡಿ ತುಂಬಾನೇ ಜನ ಇದ್ರು.
ಹ್ಞೂ
ಆ, ಕಲ್ಲು ತೂರಾಟನೂ ಸಹ ತುಂಬಾನೇ ಜೋರಾಗೇನೆ ಬಿದ್ದಿತ್ತು.
ಇಲ್ಲಿ ಇನ್ನೊಂದು ನಾವು ಆ್ಯಂಗಲ್ ನೋಡ್ಬೇಕು. ಇಲ್ಲಿ ಸುಳ್ಳು ಸುದ್ದಿ ಏನಂತೀವಿ, ಫೇಕ್ ನ್ಯೂಸ್ ಅಂತಂದು. ಈಗ ಅದು ಲಾಕಪ್ ಡೆತ್ ಆಗಿಲ್ಲದೆ ಇದ್ದಾಗಲೂ ಕೂಡ ಅದು ಗೊತ್ತಿಲ್ಲ, ತನಿಖೆಯಿಂದ ಹೊರಗೆ ಬರ್ತದೆ. ಈಗ ಅದನ್ನು ಲಾಕಪ್ ಡೆತ್ತು ಅಥವಾ ಪೊಲೀಸರೇ ಹತ್ಯೆ ಮಾಡಿದರು ಅಥವಾ ಇನ್ನೇನೋ ಸುಳ್ಳು ಸುದ್ದಿ ಹರಿದಾಡ್ದಾಗ ಏನಾಗ್ತದೆ, ಜನಗಳಲ್ಲಿ ಸಹಜವಾಗಿ ಒಂದು ನೋವಿರ್ತದೆ.
ಪೊಲೀಸರು ನಮ್ಮನ್ನು ಕಾಪಾಡಬೇಕಾದರು ಈ ರೀತಿ ಅಂತಂದು. ಸೊ ಆ ಒಂದು ಆವೇಗದಲ್ಲಿ, ಆವೇಶದಲ್ಲಿ ಅನೇಕ ಜನ ಬಂದಿರ್ತಾರೆ. ಸೊ ಅದು ಎಲ್ಲರೂ ಕ್ರಿಮಿನಲ್ಸ್ ಅಲ್ಲ, ಎಲ್ಲರಿಗೂ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋದಿಲ್ಲ. ಅದರಲ್ಲಿ ಆ ಹೊತ್ತಿನಲ್ಲಿ ಆಗಿರೋಂಥ ಘಟನೆ ಇರ್ತದೆ. ಬಟ್ ತಪ್ಪು ತಪ್ಪೇ ಅದು. ಅವರು ಕಾನೂನು ಕೈಗೆತ್ಕೊಂಡಾಗ ಅದು ತಪ್ಪು ತಪ್ಪಾಗಿರ್ತದೆ. ಅವರನ್ನು ಐಡೆಂಟಿಫೈ ಮಾಡಿ ಪನಿಷ್ ಮಾಡಬೇಕು. ಬಟ್ ಎಲ್ಲರನ್ನೂ ಕೂಡ, ಇಡೀ ಸಮಾಜನ ಅದಕ್ಕೆ ಒಂದು ಏನಂತೀರಿ ಟಾರ್ಗೆಟ್ ಮಾಡಬಾರ್ದು ಅಂತ. ನಿನ್ನೆ ಕೂಡ ಇಲ್ಲಿ ವಿಶ್ವ ಹಿಂದೂ ಪರಿಷತ್ ಅವರು ಕೂಡ ಒಂದು ಪ್ರೊಟೆಸ್ಟ್ ಮಾಡಿದ್ದಾರೆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅರೆಸ್ಟ್ ಮಾಡಿ ಅಂತಂದು. I think ಅದು ತಪ್ಪು ಅಂತ. ಯಾಕಂದರೆ ಪೊಲೀಸ್ನ ಈ ರೀತಿ ಒತ್ತಡಕ್ಕೆ ತಂದಾಗ ಅವರು ಅಮಾಯಕರನ್ನು ಕೂಡ ಅರೆಸ್ಟ್ ಮಾಡ್ಕೊಂಬರೋ ಒಂದು ಸಂದರ್ಭ ಕೂಡ ಬರ್ತದೆ ಅಂತ.
ವಿ ಎಚ್ ಪಿ ನಡೆ ತಪ್ಪು ಅಂತ ಹೇಳ್ತೀರ ತಾವು?
ಅಲ್ಲ, ತಪ್ಪು ಮಾಡೋರನ್ನ ಅರೆಸ್ಟ್ ಮಾಡಿ ಅನ್ನೋದು ಸರಿ ಇದೆ.
ಅಲ್ಲ, ಅವರು ಸಹ ಅದನ್ನೇ ಆಗ್ರಹಿಸಿರೋದಲ್ಲ.
ಅವರು ಒಂದು ಸಮಾಜನ ಟಾರ್ಗೆಟ್ ಮಾಡ್ಬೋದು ಅಲ್ಲಿ.